ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಸಂಚಿಕೆಯ ಆರಂಭದಲ್ಲಿ ನೀವು ನೋಡಿದ ಈ ಹಾಡಿನ ತುಣುಕು ಭಾರತೀಯ ಚಿತ್ರರಂಗದಲ್ಲಿ ಒಂದು ಇತಿಹಾಸವನ್ನೇ ನಿರ್ಮಾಣ ಮಾಡಿದಂಥ ಕನ್ನಡದ ಒಂದು ಚಿತ್ರ ಭೂತಯ್ಯನ ಮಗ ಅಯ್ಯು, ಆ ಚಿತ್ರದ ಒಂದು ಗೀತೆ. ಈ ಗೀತೆಯಲ್ಲಿ ಮಲೆನಾಡ ಹೆಣ್ಣಾಗಿ ಸಾಹಸ ಸಿಂಹ Vishnuvardhan ಅವರ ಜೊತೆಯಲ್ಲಿ ಚಿಗರೆಯ ಹಾಗೆ ಕುಣಿದ ನಟಿ ಭವಾನಿಯವರು. ಅವರನ್ನು ಕುರಿತಂತೆ ಸಂಚಿಕೆಯನ್ನು ಮಾಡಿ ಅಂತ ಅನೇಕ ವೀಕ್ಷಕರು ಬಹಳ ದಿನಗಳಿಂದ ಕೇಳ್ತಾ ಇದ್ರು. ಇವತ್ತು ಅದಕ್ಕೆ ಕಾಲ ಕೂಡಿ ಬಂದಿದೆ. ಇವತ್ತಿನ ಈ ಸಂಚಿಕೆ ಭವಾನಿಯವರನ್ನು ಕುರಿತಂತೆ. ನೋಡಿ, ಕಲೆಗೆ ದೇಶ ಭಾಷೆಗಳ ಹಂಗಿಲ್ಲ ಅಂತ ನಾವು ಆಗಾಗ ಹೇಳ್ತಾನೆ ಇರ್ತೀವಿ. ಅದಕ್ಕೆ ಒಂದು ಜ್ವಲಂತ ಉದಾಹರಣೆ ಅಂದರೆ ನಮ್ಮ ಭವಾನಿಯವರು. ಯಾಕೆಂದರೆ ಭವಾನಿಯವರು ಹುಟ್ಟಿದ್ದು ಮದ್ರಾಸ್ನಲ್ಲಿ, ಅವರ ಮಾತೃಭಾಷೆ ತೆಲುಗು, ಅವರು ಮದುವೆಯಾಗಿದ್ದು ಕೇರಳದ ಒಬ್ಬ ಸಂಗೀತ ನಿರ್ದೇಶಕನನ್ನು. ಚಿತ್ರರಂಗಕ್ಕೆ ಅಡಿಯಿಟ್ಟಿದ್ದು ಕನ್ನಡ ಚಿತ್ರರಂಗದಿಂದ. ಮುಂದೆ ಅವರು ತಮ್ಮ ಪ್ರತಿಭೆಯಿಂದ ಬಹುಭಾಷಾ ತಾರೆಯಾಗಿ ಬಹಳ ವರ್ಷಗಳ ಕಾಲ ಮೆರೆದರು. ಅವರ ಒಂದು ಚಿತ್ರ ಜೀವನಯಾನ ಹಾಗೂ ಖಾಸಗಿ ಜೀವನದ ಕೆಲವು ವಿಶಿಷ್ಟ ಅಂಶಗಳನ್ನು ಈ ಸಂಚಿಕೆಯಲ್ಲಿ ತೆರೆದಿಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಭೂತಯ್ಯನ ಮಗ ಅಯ್ಯು ಹೆಸರೇ ಹೇಳುವ ಹಾಗೆ ಆ ಚಿತ್ರದ ನಾಯಕ ಅಯ್ಯೂನೇ ಇರಬಹುದು. ಆದರೆ ಕಥೆಯ ಪ್ರಕಾರ ಅಯ್ಯು ಹಾಗೂ ಗುಳ್ಳ ಇಬ್ಬರೂ ಒಂದು ರೀತಿಯಲ್ಲಿ ಮುಖಾಮುಖಿಯಾಗುವಂಥ ಇಬ್ಬರು ನಾಯಕರು ಅಂತಲೇ ಹೇಳಬಹುದು. ಇಬ್ಬರಲ್ಲೂ ಒಳ್ಳೆಯ ಗುಣಗಳು ಇರುತ್ತೆ, ದುಡುಕಿನ ಗುಣಗಳು ಇರುತ್ತೆ. ಮುಂದೆ ಎಲ್ಲವೂ ಸುಖಾಂತವಾಗುತ್ತೆ. ಇಲ್ಲಿ ಅಯ್ಯುವಿನ ಪತ್ನಿಯಾಗಿ ಅಭಿನಯಿಸಿದವರು ಕನ್ನಡತಿ ಎಲ್ ವಿ ಶಾರದಾ ಅವರು, ಗುಳ್ಳನ ಪತ್ನಿ ಮಾದೇವಿಯಾಗಿ ಅಭಿನಯಿಸಿದವರು ಭವಾನಿಯವರು. ಇದು ಅವರ ಮೊದಲನೇ ಚಲನಚಿತ್ರ ಪ್ರವೇಶ. ಅಂದರೆ ಸಿದ್ಧಲಿಂಗಯ್ಯನವರು ಭವಾನಿಯವರನ್ನು ಒಂದು ನೃತ್ಯ ಕಾರ್ಯಕ್ರಮದಲ್ಲಿ ನೋಡ್ತಾರೆ. ಭವಾನಿಯವರಿಗೆ ನೃತ್ಯದಲ್ಲಿ ಆಸಕ್ತಿ ಇದ್ದಿದ್ದರಿಂದ ಬಾಲ್ಯದಿಂದಲೇ ನೃತ್ಯಾಭ್ಯಾಸ ಮಾಡಿರ್ತಾರೆ, ಕಾರ್ಯಕ್ರಮಗಳನ್ನು ಕೊಡ್ತಾ ಇರ್ತಾರೆ. ಒಂದು ಕಾರ್ಯಕ್ರಮದಲ್ಲಿ ಅವರನ್ನು ನೋಡಿದಾಗ ಭೂತಯ್ಯನ ಮಗ ಅಯ್ಯು ಚಿತ್ರದ ಮಾದೇವಿಯ ಪಾತ್ರಕ್ಕೆ ಇವರೇ ಸೂಕ್ತವಾದ ಆಯ್ಕೆ ಅಂತ ಸಿದ್ಧಲಿಂಗಯ್ಯನವರು ನಿರ್ಧಾರ ಮಾಡಿ ಆಕೆಯನ್ನು ಕನ್ನಡಕ್ಕೆ ಕರೆತರ್ತಾರೆ. ನೋಡಿ, ಅದು ಎಂಥ ಒಂದು ಶುಭಗಳಿಗೆ ಅಂದರೆ ಮುಂದೆ ಹಿಂತಿರುಗಿ ನೋಡುವಂಥ ಒಂದು ಪ್ರಮೇಯವೇ ಭವಾನಿಯವರಿಗೆ ಬರಲಿಲ್ಲ. ಕನ್ನಡದಲ್ಲೇ Vishnuvardhan ಹಾಗೂ ಭವಾನಿಯವರ ಜೋಡಿ ಅದೆಷ್ಟು ಜನಪ್ರಿಯವಾಯಿತು ಅಂದರೆ ಕೇವಲ ಮೂರ್ನಾಲ್ಕು ವರ್ಷಗಳಲ್ಲಿ ಒಂದು ಜನಪ್ರಿಯ ಜೋಡಿಯಾಗಿ ಇವರಿಬ್ಬರು ಅಭಿನಯಿಸಿದಂಥ ಅನೇಕ ಚಿತ್ರಗಳು ತೆರೆಗೆ ಬಂದವು. ಅವುಗಳಲ್ಲಿ ಬಹುತೇಕ ಯಶಸ್ಸು ಕೂಡ ಗಳಿಸಿದ್ವು. ಅದು ಒಂದು ರೀತಿಯಲ್ಲಿ ಕಪ್ಪು ಬಿಳುಪು ಹಾಗೂ ವರ್ಣಚಿತ್ರಗಳು ಒಟ್ಟೊಟ್ಟಾಗಿ ಬಿಡುಗಡೆಯಾಗ್ತಾ ಇದ್ದಂಥ ಕಾಲ. ಇನ್ನೂ ಆ ಕಪ್ಪು ಬಿಳುಪು ಚಿತ್ರಗಳ ಒಂದು ಸಂಕೋಲೆಯಿಂದ ಕನ್ನಡ ಚಿತ್ರರಂಗ ಬಿಡುಗಡೆ ಹೊಂದಿರಲಿಲ್ಲ. ಅಷ್ಟೊಂದು ಶ್ರೀಮಂತವಾದ ಚಿತ್ರರಂಗ ನಮ್ಮದಲ್ಲ. ಹಾಗಾಗಿ ಮಧ್ಯೆ ಮಧ್ಯೆ ಕಪ್ಪು ಬಿಳುಪು ಚಿತ್ರಗಳೂ ಬರ್ತಾ ಇದ್ವು, ವರ್ಣಚಿತ್ರಗಳೂ ಬರ್ತಾ ಇದ್ವು. ನಾಗಕನ್ಯೆ, ಕೂಡಿ ಬಾಳೋಣ, ಶನಿ ಪ್ರಭಾವ ಇವೆಲ್ಲವೂ Vishnuvardhan ಅವರ ಜೊತೆಯಲ್ಲಿ ಭವಾನಿಯವರು ಅಭಿನಯಿಸಿದ ಕಪ್ಪು ಬಿಳುಪು ಚಿತ್ರಗಳು. ಅದೇ ರೀತಿಯಲ್ಲಿ ಒಂದೇ ರೂಪ ಎರಡು ಗುಣ, ವಂಶಜ್ಯೋತಿ, ಸಹೋದರರ ಸವಾಲ್ ಇವೆಲ್ಲವೂ ಅವರು ಅಭಿನಯಿಸಿದಂಥ ವರ್ಣಚಿತ್ರಗಳು. ಒಟ್ಟಾರೆಯಾಗಿ ಈ ಎಲ್ಲ ಚಿತ್ರಗಳು ಅವರಿಬ್ಬರನ್ನ ಒಂದು ಯಶಸ್ವಿ ಜೋಡಿಯಾಗಿ ತೆರೆ ಮೇಲೆ ತಂದಿದ್ದಂತೂ ನಿಜ. Vishnuvardhan ಅವರ ತಾರಾಗಣವಿಲ್ಲದ ಅನೇಕ ಚಿತ್ರಗಳಲ್ಲಿ ಕೂಡ ಭವಾನಿ ಅವರು ಅಭಿನಯಿಸಿರುವಂಥ ಉದಾಹರಣೆಗಳಿದೆ. ಮಾಂಗಲ್ಯ ಭಾಗ್ಯ, ರೇಣುಕಾದೇವಿ ಮಹಾತ್ಮೆ, ಬನಶಂಕರಿ, ಅಪೂರ್ವ ಕನಸು ಇವು ಕೆಲವು ಚಿತ್ರಗಳು. ಆದರೆ ಅವರು ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಲಿಲ್ಲ. ಯಾಕೆಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಅವರು ಮಲಯಾಳಂನ ಒಬ್ಬ ಸಂಗೀತ ನಿರ್ದೇಶಕ ರೇಗು ಕುಮಾರ್ ಅವರನ್ನು ಮದುವೆ ಆಗ್ತಾರೆ. ಮಲಯಾಳಂ ಚಿತ್ರರಂಗದಲ್ಲಿ ಆ ಹೊತ್ತಿಗಾಗಲೇ ರೇಗು ಕುಮಾರ್ ಅವರು ಒಬ್ಬ ಯಶಸ್ವಿ ಸಂಗೀತ ನಿರ್ದೇಶಕರಾಗಿ ಹೊರಹೊಮ್ಮಿರ್ತಾರೆ. ಭವಾನಿಯವರು ಮಾತೃಭಾಷೆ ತೆಲುಗಾದರೂ ಸಹ ತೆಲುಗು ಭಾಷೆಯ ಚಿತ್ರಗಳಲ್ಲಿ ಅಭಿನಯಿಸಿದ್ದು ಕಡಿಮೆ. ಕನ್ನಡ ಚಿತ್ರರಂಗದಿಂದಲೇ ಪಾದಾರ್ಪಣೆಯಾಗಿದ್ದರಿಂದಾಗಿ ಕನ್ನಡದಲ್ಲಿ ಈಗಾಗಲೇ ನಾನು ಹೇಳಿದಂಥ ಚಿತ್ರಗಳಲ್ಲಿ ಅಭಿನಯಿಸಿದರು. ಅದೇ ಹೊತ್ತಿಗೆ ಅವರು ತಮಿಳಿನಲ್ಲಿ ಎಂ ಜಿ ಆರ್ ಅವರು ನಾಯಕರಾಗಿದ್ದಂಥ ಉಳ್ಳೈಕುಂ ಕರಂಗಳ್ ಚಿತ್ರದ ಮೂಲಕ ಪಾದಾರ್ಪಣೆಯನ್ನು ಮಾಡ್ತಾರೆ. ಅಲ್ಲಿ ಕೂಡ ಅನೇಕ ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಅವರು ಮದುವೆ ಆಗ್ತಾರಲ್ಲ, ಅಂದರೆ ಕೇವಲ ಐದು ವರ್ಷಗಳ ಒಂದು ಚಿತ್ರಜೀವನ. ಆ ಒಂದು ಚಿತ್ರಜೀವನದಲ್ಲಿಯೇ ಅವರು ಕನ್ನಡ, ತೆಲುಗು, ತಮಿಳು ಹಾಗೂ ಮಲಯಾಳಂ ಚಿತ್ರಗಳಲ್ಲಿ ಕೂಡ ಅಭಿನಯಿಸಿ ಒಬ್ಬ ಯಶಸ್ವಿ ತಾರೆಯಾಗಿರ್ತಾರೆ. ಮಲಯಾಳಂ ಚಿತ್ರರಂಗಕ್ಕೆ ಅವರು ಪಾದಾರ್ಪಣೆ ಮಾಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕಲ್ಪವೃಕ್ಷಂ ಎನ್ನುವ ಚಿತ್ರದಲ್ಲಿ ಶ್ರೀದೇವಿ ಎನ್ನುವ ಪಾತ್ರವನ್ನು ಅಭಿನಯಿಸ್ತಾರೆ. ಅಲ್ಲಿಂದ ಮುಂದೆ ಅವರಿಗೆ ಆ ಭಾಷೆಯಲ್ಲಿಯೇ ಹೆಚ್ಚು ಅವಕಾಶಗಳು ಸಿಕ್ಕಿದ್ದು. ಸುಮಾರು ಮೂವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಅದರಲ್ಲಿ ಒಂದು ಚಿತ್ರ ಲಿಸಾ ಎನ್ನುವ ಒಂದು ಹಾರರ್ ಚಿತ್ರ ಭವಾನಿಯವರಿಗೆ ತುಂಬ ಹೆಸರನ್ನು ತಂದುಕೊಡುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ಅವರನ್ನು ಇವತ್ತಿಗೂ ಕೇರಳದಲ್ಲಿ ಲಿಸಾ ಭವಾನಿ ಅಂತಲೇ ಗುರುತಿಸ್ತಾರೆ. ಲಿಸಾ ಚಿತ್ರ ತೆರೆಗೆ ಬಂದಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ. ಅವತ್ತಿಗೆ ಈ ಗ್ರಾಫಿಕ್ಸ್ ಎಲ್ಲ ಇರಲಿಲ್ಲ. ಒಂದು ಹಾರರ್ ಚಿತ್ರ ಅಂದರೆ ಅದೆಲ್ಲವನ್ನೂ ಮೇಕಪ್ನಲ್ಲಿಯೇ ಮಾಡಬೇಕಾಗಿತ್ತು. ಜೊತೆಗೆ ಛಾಯಾಗ್ರಹಣ ಹಾಗೂ ಸಂಕಲನಕಾರರ ಕೆಲಸ ತುಂಬ ಇರ್ತಾಯಿತ್ತು. ನೋಡಿ, ಆ ಚಿತ್ರದ ಅನುಭವವನ್ನು ಭವಾನಿಯವರು ಮಲಯಾಳಂನ ಒಂದು ಸಂದರ್ಶನದಲ್ಲಿ ಬಹಳ ಆಪ್ತವಾಗಿ ಹೇಳ್ಕೊಂಡಿದ್ದಾರೆ. ಸುಮಾರು ಮೂರು ಗಂಟೆಗಳ ಕಾಲ ಅವರಿಗೆ ಮೇಕಪ್ ಮಾಡ್ತಾ ಇದ್ರಂತೆ. ಅದು ಯಾವ ರೀತಿ ಮೇಕಪ್ ಅಂದರೆ ಇವತ್ತಿನ ಹಾಗೆ ದೊಡ್ಡ ದೊಡ್ಡ ರೀತಿಯ ಮೇಕಪ್ ಸಾಮಗ್ರಿಗಳು ಇರಲಿಲ್ಲ. ಕೇವಲ ಈ ಪೇಂಟ್ನಿಂದ ಅವರಿಗೆ ಮುಖದ ಮೇಲೆ ಆ ಬಿರುಕುಗಳು ಮೂಡುವ ರೀತಿಯಲ್ಲಿ, ಜೊತೆಗೆ ಒಂದಿಷ್ಟು ಕ್ರೌರ್ಯ ಕಾಣುವ ರೀತಿಯಲ್ಲಿ ಮೇಕಪ್ಪನ್ನು ಮಾಡಬೇಕಾಗ್ತಿತ್ತು. ಇಂಥ ಒಂದು ಮೇಕಪ್ಪನ್ನು ಮಾಡೋದಕ್ಕೆ ಮೂರು ಗಂಟೆಗಳ ಒಂದು ಅವಧಿ ತಗೋತಾ ಇತ್ತು. ಅದಾದ ಮೇಲೆ ಇವರು ಚಿತ್ರೀಕರಣವನ್ನು ಮಾಡಬೇಕು. ಆ ಚಿತ್ರೀಕರಣದ ಅವಧಿಯಲ್ಲಿ ಮೂರು ಗಂಟೆ ಮೇಕಪ್ಗೆ ಹೋಗಿದೆ ಅಂದರೆ ಬಹಳ ಬೇಗ ಚಿತ್ರೀಕರಣ ಮುಗ್ಸೋಕ್ಕಾಗಲ್ಲ. ಎಷ್ಟಾಗುತ್ತೋ ಅಷ್ಟನ್ನು ಚಿತ್ರೀಕರಣ ಮಾಡಲೇಬೇಕು. ಹಾಗೆ ಮಾಡುವಾಗ ಮಧ್ಯದಲ್ಲಿ ಮೇಕಪ್ ಹಾಳಾಗಬಾರ್ದು ಅಂತ ಯಾವುದೇ ಒಂದು ಸಾಲಿಡ್ ಫುಡ್ಡನ್ನು ತಿನ್ನೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಅಂದರೆ ಯಾವುದಾದ್ರೂ ಜ್ಯೂಸನ್ನು, ಪಾನೀಯವನ್ನು ಕುಡ್ಕೊಂಡು ಕಾಲು ಹಾಕಬೇಕಾಗ್ತಿತ್ತು. ಇಷ್ಟೆಲ್ಲ ಮಾಡಿ ಚಿತ್ರವನ್ನು ತೆರೆಗೆ ತಂದ ಮೇಲೆ ಅದು ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ. ಭವಾನಿಯವರು ಬಹಳ ಕಮಿಟೆಡ್ ಆರ್ಟಿಸ್ಟ್. ಅಂದರೆ ತಮಗೆ ಹೊಂದುವಂಥ ಪಾತ್ರಗಳನ್ನು ಆರಿಸ್ಕೋತಾ ಇದ್ರು. ಜೊತೆಗೆ ಯಾವುದೇ ಪಾತ್ರವನ್ನು ಆರಿಸ್ಕೊಂಡ್ರು ಆ ಪಾತ್ರಕ್ಕೆ ನ್ಯಾಯವನ್ನು ಸಲ್ಲಿಸಬೇಕು, ಅದಕ್ಕಾಗಿ ನಾವು ಏನೆಲ್ಲ ಮಾಡಬಹುದೋ ಅದನ್ನೆಲ್ಲ ಮಾಡಬೇಕು ಅಂತ. ಅದಕ್ಕೆ ಈ ಒಂದು ಲಿಸಾ ಪಾತ್ರವೇ ಸಾಕ್ಷಿ. ನೋಡಿ, ಕೇವಲ ಐದು ವರ್ಷಗಳಲ್ಲಿ ಅವರು ಚತುರ್ಭಾಷಾ ತಾರೆಯಾಗಿ ಒಬ್ಬ ಸಾಕಷ್ಟು ಬೇಡಿಕೆಯ ಕಲಾವಿದೆಯಾಗಿ ಬೆಳೀತಾರೆ. ಆದರೆ ಆ ಹಣ ಆಗಲಿ ಕೀರ್ತಿಯಾಗಲಿ ಅವರ ತಲೆಯನ್ನು ತಿರುಗಿಸ್ಲಿಲ್ಲ. ಯಾಕೆಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಅವರು ರೇಗುಕುಮಾರ್ ಅವರನ್ನು ಮದುವೆ ಆದಮೇಲೆ ತಮ್ಮ ಕುಟುಂಬದ ಕಡೆ ಹೆಚ್ಚು ಗಮನವನ್ನು ಕೊಡುವ ಸಲುವಾಗಿ ಚಿತ್ರರಂಗದಿಂದ ದೂರ ಉಳಿತಾರೆ. ಹಾಗಂತ ಪೂರ್ತಿಯಾಗಿ ಚಿತ್ರರಂಗದ ಸಂಬಂಧವನ್ನು ಕಡ್ಕೊಂಡ್ರು ಅಂತ ಅಲ್ಲ. ಯಾಕೆಂದರೆ ಪತಿ ಕೂಡ ಚಿತ್ರರಂಗದಲ್ಲೇ ಇದ್ದಿದ್ದರಿಂದ ಅವರಿಗೆ ಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಅವರೇನು ಯಾವುದೇ ಒಂದು ಕಟ್ಟುಪಾಡನ್ನು ಹಾಕಿರಲಿಲ್ಲ. ಆದರೆ ಭವಾನಿಯವರೇ ಸ್ವಯಂ ನಾನು ಕುಟುಂಬವನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ಚಿತ್ರರಂಗದಿಂದ ದೂರವಾಗಿ ತಮ್ಮ ಕುಟುಂಬವನ್ನು ಕಟ್ಕೋತಾರೆ. ಆ ದಂಪತಿಗಳಿಗೆ ಭಾವನಾ ಹಾಗೂ ಭವಿತಾ ಎನ್ನುವ ಮುತ್ತಿನಂಥ ಇಬ್ಬರು ಹೆಣ್ಣು ಮಕ್ಕಳು ಇದ್ದಾರೆ. ಅವರಲ್ಲಿ ಭಾವನಾ ಅವರು ಅನೇಕ ಟಿ ವಿ ಧಾರಾವಾಹಿಗಳಲ್ಲಿ ಅಭಿನಯವನ್ನು ಕೂಡ ಮಾಡಿದ್ದಾರೆ. ಸಿ ವಿ ಎಲ್ ಶಾಸ್ತ್ರಿಯವರು ಕನ್ನಡ ಬೆಳ್ಳಿ ತೆರೆಗೆ ತಂದ ಒಂದು ಶ್ರೀಮಂತ ಚಿತ್ರ ಕಳ್ಳಕುಳ್ಳ. Vishnuvardhan ಹಾಗೂ ದ್ವಾರಕೀಶ್ ಜೋಡಿಯನ್ನು ಜನಪ್ರಿಯವಾಗಿಸಿದಂಥ ಒಂದು ಚಿತ್ರ. ಆ ಚಿತ್ರದಲ್ಲಿ Vishnuvardhan ಅವರಿಗೆ ನಾಯಕಿಯಾಗಿ ಕೂಡ ಭವಾನಿಯವರು ಅಭಿನಯಿಸಿದ್ದಾರೆ. ಇವತ್ತು ಅವರು ಒಬ್ಬ ಸಂತೃಪ್ತ ಗೃಹಿಣಿ. ಆದರೆ ಫೆಬ್ರವರಿ ತಿಂಗಳ ಇಪ್ಪತ್ತನೇ ತಾರೀಕು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ತಮ್ಮ ಅರವತ್ತನೇ ವಯಸ್ಸಿನಲ್ಲಿ ರೇಗು ಕುಮಾರ್ ಅವರು ಕಿಡ್ನಿ ವೈಫಲ್ಯದಿಂದಾಗಿ ಮರಣವನ್ನು ಹೊಂದುತ್ತಾರೆ. ಆಗ ತಮ್ಮ ಇಬ್ಬರು ಮಕ್ಕಳ ಜೊತೆ ಭವಾನಿಯವರು ಬದುಕನ್ನು ಸಾಗಿಸಬೇಕಾದಂಥ ಒಂದು ಅನಿವಾರ್ಯತೆ ಉಂಟಾಗುತ್ತೆ. ಆದರೂ ಅವರು ಎದೆಗುಂದಲಿಲ್ಲ. ತಮ್ಮ ಮಕ್ಕಳನ್ನು ಸತ್ಪ್ರಜೆಯಾಗಿ ಬೆಳೆಸುವಲ್ಲಿ ತಮ್ಮ ಕಾಣಿಕೆಯನ್ನು ಕೊಡ್ತಾರೆ, ಸಂಸಾರವನ್ನು ಚೆನ್ನಾಗಿ ನೋಡ್ಕೋತಾರೆ. ಈ ಮಧ್ಯದಲ್ಲಿ ಅವರಿಗೆ ಅನೇಕ ಅವಕಾಶಗಳು ಬರುತ್ತೆ. ಬಂದ ಅವಕಾಶವನ್ನು ಅವರು ಯಾವತ್ತೂ ಬದಿಗೆ ಸರಿಸಲಿಲ್ಲ.
ಚಲನಚಿತ್ರಗಳಲ್ಲೂ ಆಗ ಈಗ ಅಭಿನಯಿಸ್ತಾ ಇದ್ದರು. ಜೊತೆಗೆ ಟಿ ವಿ ಯುಗ ಆರಂಭವಾದ ಮೇಲೆ ಅವರನ್ನು ಬೇರೆ ಬೇರೆ ಪಾತ್ರಗಳಿಗೆ ಹುಡುಕಿಕೊಂಡು ಬರುವಂಥ ನಿರ್ಮಾಪಕರು ಇದ್ದರು. ಅಂಥ ಅವಕಾಶಗಳು ಬಂದಾಗ ತಮಗೆ ಒಪ್ಪಿಗೆಯಾದರೆ ಅದರಲ್ಲಿ ಅಭಿನಯಿಸ್ತಾ ಇದ್ದರು. ಇವತ್ತಿಗೂ ಅಭಿನಯಿಸ್ತಾ ಇದ್ದಾರೆ. ನೋಡಿ, ಅವರು ಮಲಯಾಳಂ ಚಿತ್ರರಂಗಕ್ಕೆ ಮರುಪ್ರವೇಶವನ್ನು ಮಾಡಿದ್ದು ಎರಡು ಸಾವಿರದ ಎರಡರಲ್ಲಿ ತೆರೆಗೆ ಬಂದಂಥ ತಾಂಡವಂ ಚಿತ್ರ. ಆ ಚಿತ್ರದಲ್ಲಿ ನಾಯಕರು ಮೋಹನ್ ಲಾಲ್ ಅವರು. ಮೋಹನ್ ಲಾಲ್ ಅವರ ಅತ್ತಿಗೆಯ ಪಾತ್ರವನ್ನು ಭವಾನಿಯವರು ನಿರ್ವಹಣೆ ಮಾಡಿದ್ದಾರೆ. ಅಂದರೆ ಕಾಲಕ್ಕೆ ತಕ್ಕಂತೆ ತಾವು ಯಾವ ಪಾತ್ರಕ್ಕೆ ಸೂಟ್ ಆಗ್ತಾರೋ ಅಂಥ ಪಾತ್ರಗಳನ್ನು ಮಾಡ್ಕೊಂಡು ಹೋಗಿದ್ದಾರೆ. ಭವಾನಿಯವರು ಜನಿಸಿದ್ದು ಸಾವಿರದ ಒಂಬೈನೂರ ಐವತ್ತ್ಮೂರನೇ ಇಸ್ವಿ ನವೆಂಬರ್ ತಿಂಗಳ ಒಂಬತ್ತನೇ ತಾರೀಕು. ನಾನು ಆರಂಭದಲ್ಲೇ ಹೇಳಿದ ಹಾಗೆ ಮದ್ರಾಸ್ನಲ್ಲಿ ಅವರ ಜನನವಾಗುತ್ತೆ. ಆದರೆ ಅವರ ಮಾತೃಭಾಷೆ ತೆಲುಗು. ತೆಲುಗು ಚಿತ್ರರಂಗದ ಒಬ್ಬ ಚರಿತ್ರ ಕಲಾವಿದೆ ಹಾಗೂ ಗಾಯಕಿ ಋಷ್ಯೇಂದ್ರಮಣಿಯವರು ಭವಾನಿಯವರ ಅಜ್ಜಿ. ಈ ಅಜ್ಜಿ ಮೊಮ್ಮಗಳು ಇಬ್ಬರೂ ಭೂತಯ್ಯನ ಮಗ ಅಯ್ಯು ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಭವಾನಿಯವರನ್ನು ಕುರಿತಂತೆ ಸಂಚಿಕೆಯನ್ನು ಮಾಡಿ ಅಂತ ವೀಕ್ಷಕರು ಕೇಳ್ತಾ ಇದ್ರು. ಆದರೆ ಭವಾನಿಯವರು ನೆಲೆಸಿರೋದು ಚೆನ್ನೈನಲ್ಲಿ. ನಮ್ಮ ವಾಹಿನಿ ಇವತ್ತು ಇರುವಂಥ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ನಾವು ಚೆನ್ನೈಗೆ ಹೋಗಿ ಅವರನ್ನು ಸಂದರ್ಶನ ಮಾಡುವ ಒಂದು ಸ್ಥಿತಿಯಲ್ಲಿ ಇಲ್ಲ. ಅಂಥ ಕಾಲ ಕೂಡಿ ಬಂದರೆ ಖಂಡಿತವಾಗಿಯೂ ಪ್ರಯತ್ನವನ್ನು ಮಾಡ್ತೀವಿ. ಆದರೆ ನಮಗೆ ಸಿಗುವಂಥ ಮಾಹಿತಿಗಳು ಎಷ್ಟು ಸೀಮಿತವಾಗಿದೆ ಅಂದರೆ, ಭವಾನಿ ಎನ್ನುವ ಹೆಸರಿನ ಅನೇಕ ಕಲಾವಿದೆಯರು ಇರೋದ್ರಿಂದ ನೀವು ವಿಕಿಪೀಡಿಯಾದಲ್ಲಿ ನೋಡಿದ್ರೆ ಅವರ ಜನ್ಮ ದಿನಾಂಕ ಸಾವಿರದ ಒಂಬೈನೂರ ಅರವತ್ತೆಂಟು, ಅವರಿಗೆ ಈಗ ಐವತ್ತೇಳು ವರ್ಷ ಅಂತ ತೋರಿಸುತ್ತೆ. ಅದನ್ನು ನಂಬಿಕೊಂಡು ನೀವೇನಾದರೂ ಸಂಚಿಕೆಯನ್ನು ಮಾಡಿದ್ರೆ ನಗೆಪಾಟಲಿಗೆ ಈಡಾಗಬೇಕಾಗತ್ತೆ. ಯಾಕೆಂದರೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜನಿಸಿದಂಥ ಭವಾನಿಯವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಕೇವಲ ಆರು ವರ್ಷದಲ್ಲಿ ಭೂತಯ್ಯನ ಮಗ ಅಯ್ಯು ಚಿತ್ರದ ನಾಯಕಿಯಾಗಿ ಅಭಿನಯಿಸೋದಕ್ಕೆ ಸಾಧ್ಯನಾ? ಹಾಗಾಗಿ ಮತ್ತಷ್ಟು ಕೆದಕಿದಾಗ ಅವರ ಜನ್ಮ ದಿನಾಂಕ, ನಿಜವಾದ ಜನ್ಮ ದಿನಾಂಕ ಸಾವಿರದ ಒಂಬೈನೂರ ಐವತ್ತ್ಮೂರನೇ ಇಸ್ವಿ ನವೆಂಬರ್ ತಿಂಗಳ ಒಂಬತ್ತನೇ ತಾರೀಕು ಅನ್ನೋದು ನಮಗೆ ಗೋಚರವಾಯಿತು. ಇನ್ನು ಅವರು ಮೊದಲ ಚಿತ್ರಕ್ಕೆ ಶ್ರೇಷ್ಠ ನಟಿ ಎನ್ನುವ ಪ್ರಶಸ್ತಿಯನ್ನು ಪಡೆದರು ಅನ್ನುವ ಮಾಹಿತಿ ಕೂಡ ಸಿಗುತ್ತೆ ನಿಮಗೆ. ಋಷೇಂದ್ರಮಣಿಯವರಿಗೆ ಭೂತಯ್ಯನ ಮಗ ಅಯ್ಯು ಚಿತ್ರದಲ್ಲಿ ಶ್ರೇಷ್ಠ ಪೋಷಕ ನಟಿ ಅಂತ ಪ್ರಶಸ್ತಿ ಬಂದಿದೆ, ಭವಾನಿಯವರಿಗೆ ಶ್ರೇಷ್ಠ ನಾಯಕಿ ಪ್ರಶಸ್ತಿ ಬಂದಿದೆ ಅನ್ನುವ ಮಾಹಿತಿಗಳೂ ಸಿಗುತ್ತೆ. ಆದರೆ ಅದನ್ನು ಸಹ ಕಣ್ಣು ಮುಚ್ಚಿಕೊಂಡು ನಾವು ಹೇಳೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಆ ವರ್ಷದ ರಾಜ್ಯ, ರಾಷ್ಟ್ರ ಹಾಗೂ ಫಿಲಮ್ಫೇರ್ ಮೂರೂ ಪ್ರಶಸ್ತಿಗಳ ಪಟ್ಟಿಯನ್ನು ನೀವು ಗಮನಿಸಿದರೆ ಅಲ್ಲಿ ಈ ಇಬ್ಬರು ಕಲಾವಿದೆಯರ ಹೆಸರು ಇಲ್ಲ. ಆದರೆ ಅವರಿಗೆ ಪ್ರಶಸ್ತಿ ಬಂದಿರೋದು ನಿಜ. ಭೂತಯ್ಯನ ಮಗ ಅಯ್ಯು ಒಂದು ವಿಶಿಷ್ಟವಾದಂಥ ಚಿತ್ರ. ಆ ಕಾಲಕ್ಕೆ ಅದು ಕನ್ನಡದ ಹಿರಿಮೆಯನ್ನು ದೇಶದಾದ್ಯಂತ ಪಸರಿಸಿದಂಥ ಚಿತ್ರ. ಅದರ ಒಂದು ತೆಲುಗು, ತಮಿಳು ಹಾಗೂ ಹಿಂದಿ ಅವತರಣಿಕೆಗಳು ಕೂಡ ತೆರೆಗೆ ಬರುತ್ತೆ. ಆ ಮೂರೂ ಅವತರಣಿಕೆಗಳಲ್ಲಿ ಲೋಕೇಶ್ ಅವರೇ ಅಯ್ಯು ಪಾತ್ರವನ್ನು ನಿಭಾಯಿಸ್ತಾರೆ. ಹಾಗಾಗಿ ಭೂತಯ್ಯನ ಮಗ ಅಯ್ಯು ಅನೇಕ ಚಿತ್ರೋತ್ಸವಗಳಲ್ಲಿ ಪ್ರದರ್ಶನವಾಗಿದೆ. ಅಂಥ ಒಂದು ಚಿತ್ರೋತ್ಸವದಲ್ಲಿ ಕೊಡುವಂಥ ಪ್ರಶಸ್ತಿಗಳು ಭವಾನಿ ಹಾಗೂ ಋಷ್ಯೇಂದ್ರಮಣಿ ಅವರಿಗೆ ಸಂದಾಯವಾಗಿರೋದು ನಿಜ. ಮಲಯಾಳಂ ಯೂಟ್ಯೂಬ್ ವಾಹಿನಿಯೊಂದರಲ್ಲಿ ಭವಾನಿಯವರು ಒಂದು ಹದಿಮೂರು ನಿಮಿಷಗಳ ಸಂದರ್ಶನವನ್ನು ನೀಡಿದ್ದಾರೆ. ಈ ವಯಸ್ಸಿನಲ್ಲೂ ಆಕೆ ಅದೆಷ್ಟು ಲಕ್ಷಣವಾಗಿ, ಅದೆಷ್ಟು ಗ್ರೇಸ್ಫುಲ್ ಆಗಿದ್ದಾರೆ ಅಂತ ಆ ಒಂದು ವಿಡಿಯೋವನ್ನು ನೋಡಿದ್ರೆ ಗೊತ್ತಾಗುತ್ತೆ. ಜೊತೆಗೆ ಬದುಕಿನ ಬಗೆಗೆ ಯಾವುದೇ ನಕಾರಾತ್ಮಕ ಭಾವನೆಗಳಿಲ್ಲದೆ ಅವರು ಮಾತಾಡಿರುವ ರೀತಿಯನ್ನು ನೋಡಿದಾಗ ಒಬ್ಬ ಚಿತ್ರನಟಿ, ನಾಯಕಿಯಾಗಿ ಯಶಸ್ವಿಯಾದಂಥ ಚಿತ್ರನಟಿ ಬದುಕನ್ನು ಕಟ್ಕೋಬೇಕಾದ್ರೆ ಯಾವ ರೀತಿಯಲ್ಲಿ ವರ್ತಿಸಬೇಕು ಅನ್ನೋದಕ್ಕೆ ಭವಾನಿಯವರು ಮಾದರಿಯಾಗಿದ್ದಾರೆ. ಇವತ್ತು ನೀವು ತಾಯಿ ಪಾತ್ರಗಳನ್ನೆಲ್ಲ ಅಭಿನಯಿಸ್ತೀರಲ್ಲ, ಅದಕ್ಕೆ ಏನು ಸಿದ್ಧತೆ ಮಾಡ್ಕೋತೀರಾ ಅಂತ ಕೇಳಿದಾಗ ಸಂದರ್ಶಕರಿಗೆ ಆಕೆ ನಗ್ತಾ ನಗ್ತಾ ಉತ್ತರ ಕೊಡ್ತಾರೆ. ನನ್ನ ಸಂಸಾರ ನಾನು ನೋಡ್ಕೊಂಡಿಲ್ವಾ, ನನ್ನ ಗಂಡನ ಜೊತೆ ನಾನು ಬದುಕಿದ್ದೀನಿ, ಎರಡು ಮಕ್ಕಳನ್ನು ಪಡೆದಿದ್ದೀನಿ, ಆ ಮಕ್ಕಳನ್ನು ಸತ್ಪ್ರಜೆಗಳನ್ನಾಗಿ ಮಾಡೋದಕ್ಕೆ ಸಾಕಷ್ಟು ಹೆಣಗಾಡಿದ್ದೀನಿ. ಇದೇ ನಾನು ತಾಯ್ತನವನ್ನು ಅನುಭವಿಸಿರೋದು. ನಾನು ಏನು ಅನುಭವಿಸಿದ್ದೀನೋ ಅದನ್ನೇ ತೆರೆಯ ಮೇಲೆ ತೊಂದರೆ ಆಯಿತು, ಅಷ್ಟೇ ನಾನು ಮಾಡಬೇಕಾಗಿರೋದು. ಇನ್ನು ನಾನು ಯಾವತ್ತೂ ಪಾತ್ರಕ್ಕಾಗಿ ಹುಡುಕಿಕೊಂಡು ಹೋದವಳಲ್ಲ. ನಾನು ನಾಯಕಿಯಾಗಿದ್ದಾಗ ಸಹ ನನಗೆ ತಾನಾಗಿಯೇ ಪಾತ್ರಗಳು ಬಂತು, ಬಂದ ಪಾತ್ರಗಳನ್ನು ನಿರ್ವಂಚನೆಯಿಂದ ನಿಭಾಯಿಸಿದ್ದೀನಿ. ಸಂಸಾರವನ್ನು ಕಟ್ಟಿಕೊಂಡ ಮೇಲೆ ಅದಕ್ಕೆ ಪ್ರಾಮುಖ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಚಿತ್ರರಂಗದಿಂದ ದೂರ ಹೋದೆ. ಆದರೂ ಚಿತ್ರರಂಗ ನನ್ನನ್ನು ಬಿಡಲಿಲ್ಲ, ಮತ್ತೆ ಮತ್ತೆ ಕರೀತಾ ಇದ್ದಾರೆ. ಕರೆದಾಗೆಲ್ಲ ಹೋಗಿದ್ದೀನಿ. ಈಗ ಟಿ ವಿಯವರು ಕರೀತಾರೆ. ಬದುಕು ಸಾಗ್ತಾ ಇದೆ, ಸುಖವಾಗಿ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಸಂತೃಪ್ತವಾಗಿ ಹೇಳ್ಕೊಂಡಿದ್ದಾರೆ. ಅಂಥ ಭವಾನಿಯವರು ನೂರು ಕಾಲ ನಮ್ಮೊಂದಿಗಿರಲಿ ಅಂತ ಹಾರೈಸಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.